ನಮಸ್ಕಾರ, ನಾನು ವೀರೇನ್ ಸಾಗರ್ ಬಗಾಡೆ, ಚಿತ್ರ ನಿರ್ದೇಶಕ. ಸಿನಿಮಾ ಕ್ಷೇತ್ರದಿಂದ ಇರೋದ್ರಿಂದ ನಮ್ಮ ಪಿ ಆರ್ ಒ ವೆಂಕಟೇಶ್ ಅವರು ಹೇಳಿದಾಗೆ ಸಿನಿಮಾ ಕ್ಷೇತ್ರದ ಸುದ್ದಿಗಳು, ವಿಶೇಷವಾಗಿ ಸಂದರ್ಶನಗಳು ಈಗಾಗಲೇ ಪಾಡ್ಕಾಸ್ಟಲ್ಲಿ ವಿಜಯ ಭರಮಸಾಗರ್ ಅವರದ್ದು ಪಾಡ್ಕಾಸ್ಟ್ಗಳಲ್ಲಿ ಅನೇಕ ಇದರಲ್ಲಿ ನೋಡ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗೂ ರಾಜಕೀಯ ವಿಶ್ಲೇಷಣೆ ಇರುವಂಥ ಒಂದಷ್ಟು ಸುದ್ದಿಗಳು ಅವೆಲ್ಲ ತುಂಬ ಪರಿಣಾಮಕಾರಿಯಾಗಿ ಮೂಡಿ ಬರ್ತಾ ಇದೆ. ಈ ಯಶಸ್ಸಿನ ಪಯಣ ಹೀಗೆ ಸಾಗಲಿ ಅಂತ ಶಿವು ಸರು ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಅಭಿನಂದನೆಗಳು ಮತ್ತು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ನಿಜ ಹೇಳಬೇಕಂದ್ರೆ ಈಗಿನ ಇದರಲ್ಲಿ ಸರಳವಾಗಿ ಸಿಗುವಂಥದ್ದು ಸ್ವಲ್ಪ ಕಷ್ಟ ಆಗೋಯ್ತು. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಏನು ಹೇಳ್ತೀವಿ, ಅಲ್ಲಿ ಬಹಳಷ್ಟು ಈಗ ಒಂದು ಆರಂಭಿಕ ಹಂತದಲ್ಲಿ ಭಾಳಷ್ಟು ನಿರ್ಮಾಪಕ ನಿರ್ದೇಶಕರುಗಳಿಗೆ ಒಂದಷ್ಟು ಏನು ಆರ್ಥಿಕವಾಗಿ ಒಂದಷ್ಟು ಸಂಕಷ್ಟಗಳಿರುತ್ತೆ, ಮುಗ್ಗಟ್ಟುಗಳಿರುತ್ತೆ. ತುಂಬ ಲಿಮಿಟೆಡ್ ಆರ್ಥಿಕ ವ್ಯವಸ್ಥೆಯಲ್ಲಿ ಅವರು ಕೆಲಸ ಮಾಡಬೇಕಾಗಿರುತ್ತೆ. ಅಂಥವರಿಗೋಸ್ಕರ ಒಂದಷ್ಟು ವಿಶೇಷವಾಗಿ ಅವಕಾಶಗಳು ಬರಲಿ, ಈ ಮೂಲಕ ಜನರನ್ನ ತಲುಪೋದಕ್ಕೆ ಅವರಿಗೆ ಒಂದಷ್ಟು ಅವಕಾಶಗಳು ಕ್ರಿಯೇಟ್ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೊಂದು ವಿಶೇಷವಾಗಿ ಸಿನಿಮಾ ಕ್ಷೇತ್ರಕ್ಕೆ ಏನಾಗಬೇಕು ಅಂದರೆ, ಈಗಾಗಲೇ ಡಿಜಿಟಲೈಸ್ ಆಗಿರೋದ್ರಿಂದ ಸಾಕಷ್ಟು ಪ್ಲ್ಯಾಟ್ಫಾರ್ಮ್ಸ್ಗಳಿದೆ ನಿಜ, ಬಟ್ ಈ ಥರದ ಡಿಜಿಟಲ್ ಚಾನೆಲ್ಗಳು ಹಿಂಗೆ ಬಂದಾಗ ಇನ್ನೂ ಹೆಚ್ಚು ನಮ್ಮಂಥವರಿಗೆ ಸಹಕಾರಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ ನಿಟ್ಟಲ್ಲೂ ಒಂದು ಸ್ವಲ್ಪ ಏನು ಬೇಕು, ಎಲ್ಲ ರೀತಿಯಿಂದ ಹಣಕಾಸಿನ ಇದು ಇಟ್ಕೊಂಡೇ ಮಾಡಬೇಕಾಗತ್ತೆ. ಅದರಲ್ಲೇ ಒಂದು ಸ್ವಲ್ಪ ಏನು ಒಂಚೂರು ಒಂದು ಕನ್ಸೆಷನ್ಗಳನ್ನು ಇಟ್ಕೊಂಡು ಒಂದಷ್ಟು ಆರಂಭಿಕ ಹಂತದಲ್ಲಿ ಬರುವಂಥ ಹೊಸಬರು ಅಂತ ಏನು ಹೇಳ್ತೀವಿ, ಹೊಸಬರು ಅಂತಂದಾಗ ಅವರು ಹೊಸಬರಾಗಿ ಇರಲ್ಲ. ಬಹಳಷ್ಟು ಟೀಮ್ಗಳು ಅಲ್ಲಿ ಸಾಕಷ್ಟು ಅನುಭವ ಇಟ್ಕೊಂಡು ಒಂದಷ್ಟು ಕೃಷಿ ಮಾಡಿರ್ತಾರೆ. ಬಟ್ ಎಲ್ಲಿ ಚಾಲೆಂಜ್ ಬರುತ್ತೆ ಅಂತಂದರೆ, ನಾನು ಕೂಡ ಅಂಥದ್ದೊಂದು ಸ್ಟೇಜಲ್ಲಿ ಇರೋದ್ರಿಂದ ಇದನ್ನ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಒಂದು ಏನೋ ಒಂದು ಕಷ್ಟಪಟ್ಟು ಒಬ್ಬ ನಿರ್ಮಾಪಕರನ್ನ ಇಟ್ಕೊಂಡು ಒಂದು ಸಿನಿಮಾ ಅಂತ ಮಾಡಿದಾಗ ನಮಗೆ ರಿಲೀಸ್ ಅಂತ ಬರುತ್ತಲ್ಲ, ಅದು ಆ್ಯಕ್ಚುಯಲ್ ಸ್ಟೇಜ್. ಅದು ಸಿನಿಮಾ ಮಾಡೋದು ಸುಲಭ ಈಗಿನ ದಿನಗಳಲ್ಲಿ, ಡಿಜಿಟಲ್ ಆಗಿ ಆಗಿರೋದ್ರಿಂದ ಸಿನಿಮಾ ಮಾಡೋದು ಕಷ್ಟ ಆಗ್ತಿಲ್ಲ. ಒಂದು ಆ್ಯಪ್ಟ್ ಬಜೆಟಲ್ಲಿ ಒಂದು ಒಳ್ಳೆ ಕಥೆ ಮಾಡಿಕೊಂಡು ಏನೋ ಒಂದು ಕನಸುಗಳನ್ನ ಕಟ್ಕೊಂಡು ಅವ್ರು ಒಂದು ಹಂತ ಬಂದಿರ್ತಾರೆ. ಬಂದಾಗ ಇದನ್ನು ಮಾರ್ಕೆಟಿಂಗ್ ಮಾಡಿ ಜನರಿಗೆ ತಲುಪಿಸೋದಿದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಆಗಿ ಕಾಣ್ತಿದೆ. ಆಮೇಲೆ ಇದೆಲ್ಲ ಎಲ್ಲಿ ಡಿಪೆಂಡ್ ಆಗ್ತಿದೆ ಅಂದರೆ, ಈಗ ಒಂದು ಥಿಯೇಟರ್ಸಿಂದ ತಗೋಬೇಕು ಅನ್ನೋವಾಗ್ಲೂ ಈ ಒಂದು ಪಿ ಆರ್ ಶಿಪ್ ಬಿಲ್ಡ್ ಆಗಿದ್ದರೆ ಮಾತ್ರ ಅವರಿಗೆ ಅಲ್ಲಿ ಸರಳವಾಗುತ್ತೆ ದಾರಿ. ಆ ಥರದೊಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯಲ್ಲಿ ಸಾಧ್ಯವಾದಷ್ಟು ಅಂಥವ್ರನ್ನ ಗುರುತಿಸಿ ಒಂದಷ್ಟು ಸಪೋರ್ಟಿವ್ ಆಗಿ ಏನಾದರೂ ಮಾಡೋಕ್ಕಾದರೆ ಆ ನಿಟ್ಟಲ್ಲಿ ಒಂದು ಸ್ವಲ್ಪ ಚಿಂತನೆ ಮಾಡಿ ಕೆಲಸ ಆದರೆ ತುಂಬ ಉಪಕಾರಿಯಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಇದೆಲ್ಲ ಆಗಬೇಕು ಅಂತಂದರೆ ಏನು ಈ ಟೀಮ್ ಇದೆ ಇವರಿಗೆ ಒಂದು ಸಶಕ್ತ ಒಂದು ಇದು ಬರಬೇಕು ಅಂತಂದರೆ ಜನರಿಗೆ ಹೆಚ್ಚು ತಲುಪಬೇಕು ಈ ಚಾನೆಲ್ಲು. ಹಾಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಏನೇನು ಕಾರ್ಯಕ್ರಮಗಳು ಬರುತ್ತೆ ನಿಮ್ಮ ಅಭಿರುಚಿಗೆ ತಕ್ಕಂಗೆ ನೀವು ಇದನ್ನು ನೋಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.